ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಫ್ ವೈ ಟ್ವೆಂಟಿ ಫೋರ್ ಮುಗಿದು ಎಫ್ ವೈ ಟ್ವೆಂಟಿ ಫೈವ್ ಶುರುವಾಗಿದೆ. ಈ ಹೊಸ ಆರ್ಥಿಕ ವರ್ಷದಲ್ಲಿ ಯಾವ ಸೆಕ್ಟರ್ನ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹಲವಾರು ಎಕ್ಸ್ಪರ್ಟ್ಸ್ ಹಲವಾರು ಸೆಕ್ಟರ್ಗಳ ಬಗ್ಗೆ ಹೇಳ್ತಿದ್ದಾರೆ. ಇದರಲ್ಲಿ ನಾನು ಎಕ್ಸ್ಪರ್ಟ್ಸ್ಗಳು ಹೇಳಿರುವಂತ ನಾಲ್ಕು ಸೆಕ್ಟರ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ನಾಲ್ಕು ಸೆಕ್ಟರ್ ಅಲ್ಲಿ ನೀವು ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಈ ಆರ್ಥಿಕ ವರ್ಷದಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡೋಣ ಯಾವೆಲ್ಲ ಸೆಕ್ಟರ್ಗಳಿದ್ದಾವೆ, ಅದರಲ್ಲಿ ಯಾವೆಲ್ಲ ಸ್ಟಾಕ್ಗಳು ಬರ್ತವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ financial year twenty four twenty five ಈಗಾಗಲೇ ಶುರುವಾಗಿದೆ. ಏಪ್ರಿಲ್ ಫಸ್ಟ್ ಇಂದ ಮಾರ್ಚ್ ತರ್ಟಿ ಫಸ್ಟ್ ವರೆಗೂ ನೆಕ್ಸ್ಟ್ ಇಯರ್. ಸೊ ಈ ಹೊಸ ಆರ್ಥಿಕ ವರ್ಷದಲ್ಲಿ ಯಾವ ಸೆಕ್ಟರ್ನ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಎಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಎಸ್ಪೆಷಲಿ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಗಳ ಕಡೆಯಿಂದ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಕಳೆದ ಒಂದು ವರ್ಷದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ನಿಫ್ಟಿ ಫಿಫ್ಟಿಯಲ್ಲಿ twenty seven percent positive performance ಕಂಡು ಬಂದಿದೆ. ಇದು ಓವರ್ ಆಲ್ ಇಂಡೆಕ್ಸ್ ಅಲ್ಲಿ ಒನ್ ಇಯರ್ ಅಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಂದ್ರೆ ಭರ್ಜರಿ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಮ್ಮ ಮಾರ್ಕೆಟ್ ಲಾಸ್ಟ್ ಒನ್ ಇಯರ್ ಅಲ್ಲಿ ಮಾಡಿದೆ. ಹಾಗಾದ್ರೆ ಇದೇ ರೀತಿ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಒನ್ ಇಯರ್ ಬರ್ಬೋದಾ? ಖಂಡಿತ ಇದ್ರ ಬಗ್ಗೆ ನಾವು ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ನಾವು ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಎಸ್ಪೆಷಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇರುವಂತ ಸೆಕ್ಟರ್ನ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಗಳಿಸಬಹುದು. ಅಂತಹ ಚಾನ್ಸಸ್ ಜಾಸ್ತಿ ಇದ್ದೇ ಇರುತ್ತೆ ಮಾರ್ಕೆಟ್ಗಳಲ್ಲಿ. ಸೊ ಬನ್ನಿ ನೋಡೋಣ, ಮೊದಲನೇ ಸೆಕ್ಟರ್ ಯಾವುದು ಅಂತ ನೋಡೋಣ. ಗೆಳೆಯರೆ, ಮೊದಲನೇ sector capital goods. Even twenty three twenty four ಅಲ್ಲೂ ಕೂಡ ಕ್ಯಾಪಿಟಲ್ ಗುಡ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಕೂಡ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನ ತುಂಬಾ ಜನ ಎಕ್ಸ್ಪರ್ಟ್ಸ್ ಕೊಡ್ತಿದ್ದಾರೆ. ಕ್ಯಾಪಿಟಲ್ ಗುಡ್ಸ್ ಅಂದ್ರೆ ಇಲ್ಲೇ ಮೀನಿಂಗ್ ಇದೆ ನೋಡಬಹುದು, physical assets that a company uses in the production process to manufacture products and services that consumers will later use. ಇದರಲ್ಲಿ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ವೇರಿಯಸ್ ಪ್ರಾಡಕ್ಟ್ಸ್. ಸೊ ಇದನ್ನ ಕ್ಯಾಪಿಟಲ್ ಗೂಡ್ಸ್ ಅಂತಾರೆ. ಇದರಲ್ಲಿ ಹಲವಾರು ಸ್ಟಾಕ್ಗಳಿದಾವೆ. ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ, ಲಾಸ್ಟ್ ಇಯರ್ ಕೂಡ ಕವರ್ ಮಾಡಿದ್ದೀನಿ ಕ್ಯಾಪಿಟಲ್ ಗುಡ್ಸ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ. ಸೊ ನಾನೀಗ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನು ತಗೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಜಸ್ಟ್ ಗೂಗಲ್ ಅಲ್ಲಿ ಕ್ಯಾಪಿಟಲ್ ಗುಡ್ಸ್ stocks ಅಂತ ಸರ್ಚ್ ಮಾಡಿದ್ರೆ ನೋಡಬಹುದು ನೀವು ಇಲ್ಲಿ ಬಿ ಎಚ್ ಎಲ್ ಇದೆ, ಸಿ ಜಿ ಪವರ್ ಇದೆ, ಥರ್ಮ್ಯಾಕ್ಸ್ ಇದೆ, A I A engineering, Praj industries, Apar industries, Bharat Forge, Havells, Grindwell Norton, Schneider electronic sorry electric, B L, Inox Wind, Genus Power, Triveni Turbine, K E C International. So ಸಾಕಷ್ಟು ಸ್ಟಾಕ್ಗಳು ಬರ್ತವೆ. S K F, ಇನ್ನು ಈ ಕಡೆ ಸ್ವಲ್ಪ ಡ್ರ್ಯಾಗ್ ಮಾಡಿದ್ರೆ ಸೊ ಇಲ್ಲೂ ಕೂಡ ನೋಡ್ಬೋದು, ಸೋನಾ B L W, Elecon Engineering, Mazagon Dock, Polycab India, Dynamatic Technologies, Kirloskar Brothers, Finolex Cables, Cummins India, V-Guard, L N T, Suzlon, A B B, ಇವೆಲ್ಲನೂ ಕೂಡ ಕ್ಯಾಪಿಟಲ್ ಗುಡ್ಸ್ ಅಲ್ಲೇ ಬರುವಂತ ಸ್ಟಾಕ್ಗಳು. ಇವನ್ ಇನ್ನೂ ಸುಮಾರು ಸ್ಟಾಕ್ಗಳಿದಾವೆ. ಇಲ್ಲಿ ಜಸ್ಟ್ ಫ್ಯೂ ಸ್ಟಾಕ್ಗಳು ಮಾತ್ರ ಬಂದಿದೆ. ನೋಡ್ಬೋದು, Volta M P, Transformers, Tube Investments of India, ಹೀಗೆ ಸಾಕಷ್ಟು ಸ್ಟಾಕ್ಗಳಿದಾವೆ. ಸೊ ಈ ಸೆಕ್ಟರ್ಗೆ ಎಫ್ ಐ ಎಸ್ ಕಡೆಯಿಂದ ಹೆವಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಎಸ್ಪೆಷಲಿ ನಾನೇನು ಈಗ ಈ ವಿಡಿಯೋದಲ್ಲಿ ನಾಲ್ಕು ಸೆಕ್ಟರ್ನ ಕವರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಬರ್ತಾ ಇರೋದು ಅಂತಂದ್ರೆ ಕ್ಯಾಪಿಟಲ್ ಗೂಡ್ಸ್ ಸೆಕ್ಟರ್ಗೆ. ಹಾಗಾಗಿ ಇಲ್ಲಿ ನೀವು ಮಾಡಬೇಕಾಗಿರೋದು ಬೆಸ್ಟ್ ಅನ್ಸುವಂತ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು. ಬಿ ಎಚ್ ಎಲ್ ಬಗ್ಗೆ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ, ನಿಮಗೆ ಗೊತ್ತಿದೆ. ಸಿ ಜಿ ಪವರ್ ಕೂಡ ಕವರ್ ಮಾಡಿದೀವಿ. ಥರ್ಮ್ಯಾಕ್ಸ್ ನಿನ್ನೆ ತಾನೇ ಕವರ್ ಮಾಡಿದೀನಿ. ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಭರತ್ ಫೋರ್ಜ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತದ್ದು, ಹ್ಯಾವೆಲ್ಸ್ ಕೇಬಲ್ಸ್ ಅಲ್ಲಿ, ಬಿ ಎಲ್, ಇವೆಲ್ಲನೂ ಕೂಡ ಗೊತ್ತಿರುವಂತ ಕಂಪನಿಗಳೇ. ಸೊ ನೀವು ಮಾಡಬೇಕಾಗಿರೋದು ಅದರಲ್ಲಿ ನಿಮಗೆ ಬೆಸ್ಟ್ ಅನ್ಸುವಂತ ಒಂದು ಅಥವಾ ಎರಡು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಪ್ರಯತ್ನ ಮಾಡಬೇಕು. ಆಗ ನಿಮಗೆ ಲಾಭ ಖಂಡಿತ ಆಗಬಹುದು. ಇದು ಮೊದಲನೇ ಸೆಕ್ಟರ್, ಅದು ಕ್ಯಾಪಿಟಲ್ ಗೂಡ್ಸ್. ಈಗ ಎರಡನೇ ಸೆಕ್ಟರ್ಗೆ ಬರೋಣ. ಸೊ ಎರಡನೇ sector automobile. F I S ಕಡೆಯಿಂದ ಹೈಯೆಸ್ಟ್ ಇನ್ಫ್ಲೋ ಕ್ಯಾಪಿಟಲ್ ಗೂಡ್ಸ್ಗೆ ಬಂದ್ರೆ ಸೆಕೆಂಡ್ ಹೈಯೆಸ್ಟ್ ಇನ್ಫ್ಲೋ ಆಟೋಮೊಬೈಲ್ ಸೆಕ್ಟರ್ಗೆ ಬರ್ತಾ ಇದೆ. ಆಟೋಮೊಬೈಲ್ ಸೆಕ್ಟರ್ ಯಾವೆಲ್ಲ ಸ್ಟಾಕ್ಗಳನ್ನ ಹೊಂದಿದೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇಲ್ಲೂ ಕೂಡ ಸುಮಾರು stocks ಇದಾವೆ. ಟಾಟಾ motors, Ashok Leyland, Mahindra and Mahindra, Escorts Kubota, Bajaj Auto, Hero Motor Corp, Tube Investments, Samvardhana Motherson, Olectra Green, Jamna Auto, J T E K T, Rajratan Global Wire, SAIL, Atul Auto, Amara Raja Energy, Motherson Sumi Wiring, Sona B L W. So ಹಲವಾರು ಸ್ಟಾಕ್ಗಳಿದಾವೆ. ಆಟೋಮೊಬೈಲ್ ಅಲ್ಲೂ ಕೂಡ two wheeler, three wheeler, four wheeler segment ಅಲ್ಲಿ ಹಲವಾರು ಕಂಪನಿಗಳು ಕೆಲಸ ಮಾಡ್ತವೆ. ಜೊತೆಗೆ ಇ ವಿ ಸೆಗ್ಮೆಂಟ್ ಅಲ್ಲಿ ಸಾಕಷ್ಟು ಕಂಪನಿಗಳಿದ್ದಾವೆ. ಸೊ ಈ ಕಂಪನಿಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈಗಾಗಲೇ ಸುಮಾರು ಜನ ಒಲೆಕ್ಟ್ರಾ ಗ್ರೀನ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿದ್ದೀರಿ, ಟಾಟಾ ಮೋಟಾರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿದ್ದೀರಿ, ಅಶೋಕ್ ಲೇಲ್ಯಾಂಡ್ ಅಲ್ಲಿ ಕೂಡ ಇನ್ವೆಸ್ಟ್ ಮಾಡಿರ್ಬೋದು. ಅಂತವ್ರು ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಇನ್ ಕೇಸ್ ಆ ಸ್ಟಾಕ್ಗಳು ನಿಮಗೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಅಂತವನ್ನ ಆಡ್ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಮಾಡ್ಬೋದು. ಹಾಗೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಆಡ್ ಮಾಡ್ಬೋದು, ಅದ್ರಲ್ಲಿ ತಪ್ಪೇನಿಲ್ಲ. ನಾವು ತಗೊಂಡಿರೋಂಥ ಸ್ಟಾಕ್ ಕೆಳಗಡೆ ಬರಲೇಬೇಕು ಅಂತ ಕಾಯ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕೆಲವು ಸಲ ಕೆಳಗಡೆ ಬರೋದೇ ಇಲ್ಲ, ಮೇಲ್ಗಡೆನೆ ಹೋಗುತ್ತೆ ಸ್ಟಾಕ್ಗಳು. ಫಾರ್ ಎಕ್ಸಾಂಪಲ್, ಐನೂರು ರೂಪಾಯಲ್ಲಿ ಇರುವಂತ ಸ್ಟಾಕ್ ನಾವು ನಾನೂರಕ್ಕೆ ಬರ್ಲಿ ತಗೊಳ್ಳೋಣ ಅಂತ ಕೂತಿದ್ರೆ ಆರ್ನೂರಕ್ಕೆ ಹೋಗುತ್ತೆ, ಏಳ್ನೂರಕ್ಕೆ ಹೋಗುತ್ತೆ, ಎಂಟ್ನೂರಕ್ಕೆ ಹೋಗುತ್ತೆ. ಅಲ್ಲಿಂದ ನಾನೂರಕ್ಕಂತೂ ಬರೋದಿಲ್ಲ. ಬಂದ್ರೆ ಐನೂರು ಆರ್ನೂರಕ್ಕೆ ಬರ್ಬೋದು ಏಳ್ನೂರಲ್ಲಿರುವಂಥ ಸ್ಟಾಕ್ ಅಷ್ಟೇ. ಅದಕ್ಕಿಂತ ಕೆಳಗಡೆ ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಕರೆಕ್ಷನ್ ಆಗ್ಲೇಬೇಕು, ಇಲ್ಲಿಗೆ ಬರಬೇಕು ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಆಡ್ ಮಾಡ್ತಾ ಹೋಗ್ಬೇಕು ನಮಗೆ ಶಕ್ತಿ ಇದೆ ಅಂತಂದ್ರೆ. ಇನ್ ಕೇಸ್ ಕರೆಕ್ಷನ್ ಆದ್ರೂ ಕೂಡ ಅಂತ ಸಮಯದಲ್ಲೂ ಕೂಡ ನಾವು ಆಡ್ ಮಾಡಿದ್ರು ಒಳ್ಳೇದು. ಆಟೋಮೊಬೈಲ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು, ಆಟೋ ಎನ್ಸಿಲರೀಸ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ಈಗಾಗಲೇ ನಾನು ಹಲವು ಸಲ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ, ನಿಮ್ಗೂ ಕೂಡ ಗೊತ್ತಿದೆ.
ಟಾಟಾ ಮೋಟಾರ್ಸ್ ಬಗ್ಗೆ ಗೊತ್ತಿದೆ, ಒಲೆಕ್ಟ್ರಾ ಗ್ರೀನ್ ಬಗ್ಗೆ ಗೊತ್ತಿದೆ, ಜೆ ಬಿ ಎಂ ಆಟೋ ಬಗ್ಗೆ ಗೊತ್ತಿದೆ, ಅಶೋಕ್ ಲೇಲ್ಯಾಂಡ್ ಬಗ್ಗೆ ಗೊತ್ತಿದೆ, ಮದರ್ಸನ್ ಸುಮಿ ಕವರ್ ಮಾಡಿದೀನಿ, ಮೊನ್ನೆ ತಾನೇ ಯೂನೋ ಮಿಂಡಾ ಕವರ್ ಮಾಡಿದೀನಿ. ಸೊ ಸಾಕಷ್ಟು ಸ್ಟಾಕ್ಗಳಿದಾವೆ. ಡೈರೆಕ್ಟ್ ಆಟೋ ಕಂಪನಿಗಳಾಗ್ಬೋದು ಅಥವಾ ಆಟೋ ಎನ್ಸಿಲರೀಸ್ ಆಗ್ಬೋದು, ಅಂದ್ರೆ ಸ್ಪೇರ್ ಪಾರ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಗಳಾಗ್ಬೋದು. ಈ ಎಲ್ಲವನ್ನು ಕೂಡ ಸ್ಟಡಿ ಮಾಡ್ಬೋದು. ಹಾಗೆ ಮೊನ್ನೆ ತಾನೇ ಟೆಸ್ಲಾಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಾಗ ಕೆಲವು ಸ್ಟಾಕ್ಗಳಲ್ಲಿ ರ್ಯಾಲಿ ಬಂದಿತ್ತು, ಆ ಸ್ಟಾಕ್ಗಳನ್ನು ಕೂಡ ಕವರ್ ಮಾಡಿದ್ದೀನಿ. ಅವುಗಳು ಕೂಡ ಆಟೋ ಇಂಡಸ್ಟ್ರಿನಲ್ಲೇ ಕೆಲಸ ಮಾಡುವಂತ ಕಂಪನಿಗಳು, ಅವುಗಳನ್ನ ಸ್ಟಡಿ ಮಾಡ್ಬೋದು. ನೀವು ಯಾವ ಕಂಪನಿಯನ್ನಾದ್ರೂ ಸ್ಟಡಿ ಮಾಡಿ, ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ತುಂಬಾ ಜನ ಶಾರ್ಟ್ ಟರ್ಮ್ ನೋಡ್ತಾ ಇರ್ತಾರೆ. ಶಾರ್ಟ್ ಟರ್ಮ್ ಅಲ್ಲಿ ಟಾರ್ಗೆಟ್ ಎಷ್ಟು, ಅದ್ರ ಬಗ್ಗೆ ಖಂಡಿತ ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ವಿಷನ್ ಏನಿರುತ್ತೆ ಲಾಂಗ್ ಟರ್ಮ್ ಆಗಿರುತ್ತೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಟಾರ್ಗೆಟ್ ಎಷ್ಟು ಅಂತಾನೂ ಕೂಡ ಪ್ರಶ್ನೆ ಮಾಡ್ತಾ ಇರ್ತೀರಿ ಸುಮಾರು ಜನ. ಸೊ ನಾನು ಟಾರ್ಗೆಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಪನಿಯ ಬಿಸ್ನೆಸ್ ಬಗ್ಗೆ ತಲೆ ಕೆಡಿಸ್ಕೊಳ್ತೀನಿ. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಿದ್ಯಾ, ಜಸ್ಟ್ ಇನ್ವೆಸ್ಟ್ ಅಂಡ್ ವೈಟ್. ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಿದ್ಯಾ, ಇಮಿಡಿಯೇಟ್ಲಿ ಎಕ್ಸಿಟ್ ಆಗ್ಬೇಕಷ್ಟೇ. ಅದರಲ್ಲೂ ಯಾವ್ದೋ ಒಂದ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಆಯ್ತು ಅಂತಲ್ಲ, ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲಿ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಿದ್ಯಾ, ಆಗ ಇಮಿಡಿಯೇಟ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾವ್ದೋ ಒಂದ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಆಯ್ತು, ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತು ಅಂತಂದ್ರೆ ಅದು ಮ್ಯಾಟರ್ ಅಲ್ಲ, ಅಂತವನ್ನ ನಾವು ಇಗ್ನೋರ್ ಮಾಡ್ಬೇಕು ಅಷ್ಟೇ. ಯಾಕಂದ್ರೆ ಯಾವ ಸ್ಟಾಕ್ ಎಲ್ಲಿವರೆಗೂ ಹೋಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಟಾರ್ಗೆಟ್ ಅನ್ನ ಹೇಳ್ಬೋದು ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ಅಥವಾ ವ್ಯಾಲ್ಯೂಯೇಷನ್ ವೈಸ್ ಟಾರ್ಗೆಟ್ ಗಳನ್ನ ಕೊಡ್ತಾ ಇರ್ತಾರೆ ಬ್ರೋಕರ್ಸ್. ಅವರು ಟಾರ್ಗೆಟ್ ಹೇಗೆ ಕೊಡ್ತಾರೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಸ್ಟಾಕ್ ನ ಪಿ ರೇಷಿಯೋ ಟ್ವೆಂಟಿ ಇದೆ ಅಂದ್ಕೊಳ್ಳಿ. ಅವರು ಏನ್ ಯೋಚನೆ ಮಾಡ್ತಾರೆ, ತರ್ಟಿಗೆ ಬಂದ್ರೆ ಇದು ಓವರ್ ವ್ಯಾಲ್ಯೂಡ್ ಅಂತ ಯೋಚನೆ ಮಾಡ್ತಾರೆ. ಸೊ ಟ್ವೆಂಟಿ ಇದ್ದಾಗ ಅವರು ಬೈ ರೇಟಿಂಗ್ ಅನ್ನ ಕೊಟ್ಟರು ಅಂದ್ರೆ ತರ್ಟಿ ಬಂದಾಗ ಪ್ರೈಸ್ ಎಷ್ಟು ಬರುತ್ತೆ, ಪಿ ರೇಷಿಯೋ ತರ್ಟಿಗೆ ಬರಬೇಕು ಅಂತಂದ್ರೆ ಪ್ರೈಸ್ ಎಷ್ಟು ಬರುತ್ತೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ, ಅದನ್ನ ಟಾರ್ಗೆಟ್ ಅಂತ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಹೇಳಿದ್ದು, ಎಲ್ಲ ಸಮಯದಲ್ಲೂ ಇದೇ ರೀತಿ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಹಾಗಂತ ಸ್ಟಾಕ್ ಅದನ್ನ ಬಿಟ್ಟು ಮುಂದೆ ಹೋಗೋದೇ ಇಲ್ವಾ? ಖಂಡಿತ ಹೋದೇ ಹೋಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಆಗ್ಲಿ ಲಾಂಗ್ ಟರ್ಮ್ ಆಗ್ಲಿ, ಸ್ಟಾಕ್ ಪ್ರೈಸ್ ಇವತ್ತು ನೂರು ರೂಪಾಯಿ ಇರೋದು ನಾಳೆ ನೂರೈವತ್ತು ಆಗ್ಬೋದು, ಇನ್ನೂರು ಆಗ್ಬೋದು, ಐನೂರು ಆಗ್ಬೋದು. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕಂಪನಿಯ ಬಿಸ್ನೆಸ್ ಇವತ್ತು ಒಂದು ಕೋಟಿ ಲಾಭ ಮಾಡ್ತಿದೆ ಅಂತಂದ್ರೆ ಮುಂದಿನ ವರ್ಷ ಅದು ಎರಡು ಕೋಟಿ ಆಗುತ್ತಾ, ಒಂದೂವರೆ ಕೋಟಿ ಆಗುತ್ತಾ, ಆ ರೀತಿ ಬಿಸ್ನೆಸ್ ನಡೀತಾ ಇದೆಯಾ, ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ನಾನಂತೂ ಮಾಡೋದು ಅದ್ರ ಕಡೆ. ಒನ್ಸ್ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಕಂಪನಿ ಅಂತಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಬರುತ್ತೆ ಇವತ್ತಲ್ಲ ನಾಳೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಹಾಗಾಗಿ ಶಾರ್ಟ್ ಟರ್ಮ್ ಟಾರ್ಗೆಟ್ ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಪನಿಯ ಬಿಸ್ನೆಸ್ ಕಡೆ ಹೆಚ್ಚು ಗಮನ ಕೊಡ್ತೀನಿ. ಆಟೋಮೊಬೈಲ್ ಆಯ್ತು. ನೆಕ್ಸ್ಟ್ ಮೂರನೇ ಸೆಕ್ಟರ್ಗೆ ಬರೋಣ. ಗೆಳೆಯರೆ, ಮೂರನೇ sector consumer services. Third highest inflow ಬರ್ತಿರುವಂತ sector ಅಂತಂದ್ರೆ ಕನ್ಸ್ಯೂಮರ್ ಸರ್ವಿಸಸ್. ಕನ್ಸ್ಯೂಮರ್ ಸರ್ವಿಸಸ್ ಅಲ್ಲಿ ಹಲವಾರು ಬಿಸ್ನೆಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ರಿಟೇಲ್ ಬರುತ್ತೆ, ನಂತರ ಹೆಲ್ತ್ ಕೇರ್ ಕೂಡ ಕನ್ಸ್ಯೂಮರ್ ಸರ್ವಿಸಸ್ ಅಲ್ಲಿ ಬರುತ್ತೆ, ಫುಡ್ ಅಂಡ್ ಬೇವರೇಜ್ ಅಲ್ಲಿ ಬರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಸರ್ವಿಸಸ್, ಟೆಕ್ನಾಲಜಿ ಸಪೋರ್ಟ್, ಈ ಎಲ್ಲನೂ ಕೂಡ ಕನ್ಸ್ಯೂಮರ್ ಸರ್ವಿಸಸ್ ಅಲ್ಲೇ ಬರುತ್ತೆ. ರಿಟೇಲ್ ಅಲ್ಲಿ ನಿಮಗೆ ಗೊತ್ತಿದೆ ರಿಲಯನ್ಸ್ ರಿಟೇಲ್, ಡಿಮಾರ್ಟ್, ಹೀಗೆ ಹಲವಾರು ಕಂಪನಿಗಳಿದಾವೆ. ಜೊತೆಗೆ ಟ್ರೆಂಟ್ ಆಗ್ಬೋದು, ಟಾಟಾದ ಟ್ರೆಂಟ್, ಆದಿತ್ಯ ಬಿರ್ಲಾ ಫ್ಯಾಷನ್, ಇವೆಲ್ಲನೂ ಕೂಡ ರಿಟೇಲ್ ಅಲ್ಲೇ ಬರುತ್ತೆ. ಸೊ ನಂತರ ಹೆಲ್ತ್ ಕೇರ್, ಹಾಸ್ಪಿಟಲ್ಸ್ ಆಗ್ಬೋದು, ಫಾರ್ಮಾ, ಇವೆಲ್ಲನೂ ಕೂಡ ಬರುತ್ತವೆ.
ಹಾಗೆ ಫುಡ್ ಅಂಡ್ ಬೇವರೇಜಸ್ ಅಲ್ಲಿ ರೆಸ್ಟೋರೆಂಟ್ಸ್ ಕೂಡ ಬರುತ್ತೆ, ಫಾರ್ ಎಕ್ಸಾಂಪಲ್ ಮೆಕ್ಡೊನಾಲ್ಡ್. ಹಾಗೆ ವಿ ಬಿ ಎಲ್ ಕೂಡ ಫುಡ್ ಅಂಡ್ ಬೇವರೇಜ್ ಅಲ್ಲಿ ಬರುತ್ತೆ. ಈ ರೀತಿ ಹಲವಾರು ಕಂಪನಿಗಳು ಇದರಲ್ಲೂ ಕೂಡ ಬರ್ತವೆ. ನಾವು ಒಂದ್ಸಲ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, Wonderla holidays, I T D C, hotels ಕೂಡ ಇದೆ. ಎಂಟರ್ಟೈನ್ಮೆಂಟ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳು ಕೂಡ ಇದಾವೆ. ಹೀಗೆ ಸಾಕಷ್ಟು ಕಂಪನಿಗಳು ಇಲ್ಲೂ ಕೂಡ ಬರುತ್ತೆ. ಸೊ ನೀವು ಈ ಸೆಗ್ಮೆಂಟ್ ಗಳಿಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ರಿಟೇಲ್ ಚೈನ್ ಅಲ್ಲಿ ಎಸ್ಪೆಷಲಿ ಡಿಮಾರ್ಟ್, ರಿಲಯನ್ಸ್ ಇಂಡಸ್ಟ್ರೀಸ್ ಹಾಗೂ ಟ್ರೆಂಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹೆಲ್ತ್ ಕೇರ್ ಅಲ್ಲಿ ಕೆಲವೊಂದು ಹಾಸ್ಪಿಟಲ್ ಚೈನ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಹಾಗೆ ಕೆಲವು ಫಾರ್ಮಾ ಕಂಪನೀಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಫುಡ್ ಅಂಡ್ ಬೇವರೇಜಸ್ಗೆ ಬಂದ್ರೆ ವಿ ಬಿ ಎಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹೋಟೆಲ್ ಇಂಡಸ್ಟ್ರೀಸ್ಗೆ ಬಂದ್ರೆ ಇಂಡಿಯನ್ ಹೋಟೆಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇನ್ನು ಹಲವಾರು ಹೋಟೆಲ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಸೊ ಇಂಥ ಹಲವಾರು ಸ್ಟಾಕ್ ಗಳನ್ನ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕನ್ಸ್ಯೂಮರ್ ಸರ್ವಿಸಸ್ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಲ್ಲಿ. ಸೊ ನೆಕ್ಸ್ಟ್ ನಾಲ್ಕನೇ ಸೆಕ್ಟರ್ ಗೆ ನಾವು ಬರೋದಾದ್ರೆ ಅದು ಇನ್ಫ್ರಾಸ್ಟ್ರಕ್ಚರ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಇನ್ಫ್ರಾಸ್ಟ್ರಕ್ಚರ್ ಈ ವರ್ಷ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಸರ್ಕಾರದ ಸ್ಪೆಂಡಿಂಗ್ಸ್ ಕೂಡ ಇಲ್ಲಿ ಜಾಸ್ತಿ ಆಗಿದೆ. ಇದೇ ರೀತಿ ಸರ್ಕಾರದ ಸ್ಪೆಂಡಿಂಗ್ಸ್ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ, in case current government re-elect ಆದ್ರೆ. ಇದು ಕೂಡ ಎಫ್ ಐ ಎಸ್ ಕಡೆಯಿಂದ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಸೆಳೀತಾ ಇರುವಂತ ಸೆಕ್ಟರ್ ಗಳಲ್ಲಿ ಒಂದು. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ವರ್ಷ ಕೂಡ ಕಂಟಿನ್ಯೂ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳನ್ನ ಸಾಕಷ್ಟು ಸಲ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ. I R B infra, Larsen and Toubro, G G M R group, N B C C, ಜೊತೆಗೆ H G engineering, Dilip Buildcon, K N R constructions ಇವೆಲ್ಲನೂ ಕೂಡ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಇವನ್ ಆರ್ ವಿ ಎನ್ ಎಲ್ ಕೂಡ ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನು ಕೂಡ ನೀವು ನಿಮ್ಮ ರಡಾರಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು. ಈಗಾಗಲೇ ತುಂಬಾ ಜನ R V N L, RITES ಈ ರೀತಿ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ. ಅಂತವರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಅವಕಾಶ ಸಿಕ್ಕರೆ ಬೇಕಿದ್ರೆ ಅಡಿಷನಲ್ ಶೇರುಗಳನ್ನ ಬೈ ಮಾಡಬಹುದು ಮತ್ತೆ, ಇನ್ ಕೇಸ್ ನಿಮ್ಗೆ ಆ ಕಂಪನಿಯ ಮೇಲೆ ನಂಬಿಕೆ ಇದ್ರೆ. ಸೊ ಸಾಕಷ್ಟು ಕಂಪನಿಗಳಿದಾವೆ, K C international, home infra. So ಹೀಗೆ ಈ ಕಂಪನಿಗಳನ್ನ ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ನಿಮ್ಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತಹ ಒಂದೆರಡು ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಕೂರಬಹುದು. ಸೊ ನಾಲ್ಕನೇ ಅತಿ ದೊಡ್ಡ ಸೆಕ್ಟರ್ ಎಫ್ ಐ ಎಸ್ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಬರ್ತಿರೋದ್ರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ಈ ನಾಲ್ಕು ಸೆಕ್ಟರ್ ಅನ್ನ ಕಾನ್ಸಂಟ್ರೇಟ್ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಸೆಕ್ಟರ್ ಅಲ್ಲಿ ಒಳ್ಳೆ ಲಾಭವನ್ನ ತರುವಂತ ಚಾನ್ಸಸ್ ಇದೆ. ಲಾಸ್ಟ್ ಇಯರ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡೋಣ ಈ ವರ್ಷ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇದೆಲ್ಲಾನು ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್, ರಿಯಾಲಿಟಿ ನಮಗೆ by the end of the year ಗೊತ್ತಾಗುತ್ತೆ. ಬಟ್ ಆಸ್ ಆಫ್ now ಇರುವಂತ ಸನ್ನಿವೇಶಗಳನ್ನ ನೋಡಿದ್ರೆ ಖಂಡಿತ ಈ ಸೆಕ್ಟರ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನೊಂದ್ಸಲ ಆ ಸೆಕ್ಟರ್ ಗಳನ್ನ ರಿವೈಸ್ ಮಾಡೋದಾದ್ರೆ, ಮೊದಲನೇದಾಗಿ ಕ್ಯಾಪಿಟಲ್ ಗುಡ್ಸ್, ಎರಡನೇದಾಗಿ ಆಟೋಮೊಬೈಲ್, ಮೂರನೇದಾಗಿ ಕನ್ಸ್ಯೂಮರ್ ಸರ್ವಿಸಸ್, ನಾಲ್ಕನೇದಾಗಿ ಇನ್ಫ್ರಾಸ್ಟ್ರಕ್ಚರ್. ಈ ನಾಲ್ಕು ಸೆಕ್ಟರ್ನ ಸ್ಟಡಿ ಮಾಡಿ ಬೆಸ್ಟ್ ಸ್ಟಾಕ್ಗಳನ್ನು ಆಯ್ಕೆ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.